ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಏನು ಇತ್ತೀಚೆಗೆ ಚಿಕ್ಕಮಗಳೂರು ಜಿಲ್ಲೆಯ ಮೊದಲ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನಡೆದಿರುವಂಥದ್ದು. ಈ ಒಂದು ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಕೊಪ್ಪ ತಾಲೂಕಿನ ಯುವ ಪ್ರತಿಭೆ ಆಯ್ಕೆಯಾಗಿ ಇಡೀ ನಮ್ಮ ಮಲೆನಾಡು ಭಾಗ ಕೊಪ್ಪ ತಾಲೂಕಿಗೆ ಕೀರ್ತಿಯನ್ನು ತಂದಿರುವಂಥದ್ದು. ಕೇವಲ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಷ್ಟೇ ಆಗದೆ ಕ್ರೀಡೆಯಲ್ಲೂ ಕೂಡ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿದ್ದರು. ಜೊತೆಯಲ್ಲಿ ಜಾನಪದ ಗೀತೆ ಆಗಿರ್ಬೋದು, ಎಲ್ಲ ಐದು ವಿಭಾಗದಲ್ಲಿಯೂ ಕೂಡ ಅತ್ಯಂತ ಉತ್ತಮವಾದ ಸಾಧನೆಯನ್ನು ಮಾಡ್ತಾ ಮುನ್ನುಗ್ತಾ ಇರುವಂತಹ ಯುವ ಪ್ರತಿಭೆ ಮೊದಲ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಒಂದು ಅನುಭವ ಆಗಿರ್ಬೋದು, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆ ಮಾಡೋದು ಸ್ವತಃ ನಮ್ಮ ಜೊತೆ ಏನು ಅವನಿ ಎನ್ ಗೋಗಟೆ ನಮ್ಮ ಜೊತೆ ಇದ್ದಾರೆ. ಅವನಿಯವರೇ, ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ.
Thank you.
ಹೇಗಿದ್ದೀರಾ?
ಆರಾಮಿದ್ದೀನಿ.
ಮುಖದಲ್ಲಿ ಸ್ಮೈಲ್ ಕಂಡು ಬರ್ತಾ ಇದೆ ಜಾಸ್ತಿಯಾಗಿ. ಬಹುಶಃ ಈ ಒಂದು ಕಾರ್ಯಕ್ರಮದಲ್ಲಿ ಏನು ಮೊನ್ನೆ ನಡೆದಂಥ ಮೊದಲ ಮಕ್ಕಳ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿರುವಂಥದ್ದು, ಇದರ ಒಂದು ನಿಮ್ಮ ಮೊದಲ ಅನುಭವ?
ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಅಲ್ಲಿ ಹೋದಾಗ ಅವರೆಲ್ಲ ತುಂಬ ಸಂಭ್ರಮದಲ್ಲಿದ್ದರು, ಸಂಭ್ರಮಿಸಲು ಕಾಯ್ತಾ ಇದ್ರು ಅವರೆಲ್ಲ.
ಓಕೆ,
ಖುಷಿ ಆಯಿತು ತುಂಬ.
ಅಂದರೆ ಈಗ ಮೊದಲ ಮಕ್ಕಳ ಸಾಹಿತ್ಯ ಸಮ್ಮೇಳನ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಡೆದಿರುವಂಥದ್ದು.
ಹೌದು ಹೌದು,
ಬೇರೆ ಬೇರೆ ಭಾಗದಲ್ಲಿ ನಡೀತಾ ಇತ್ತು, ಅದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹೊಸ ಒಂದು ವಿನೂತನವಾಗಿ ಮೊದಲ ಬಾರಿ ಪ್ರಾರಂಭ ಮಾಡಿರುವಂಥದ್ದು.
ನಡೀತಾ ಇತ್ತು. ಹೌದು
ಅದರಲ್ಲೂ ಮೊದಲ ಸಾಹಿತ್ಯ ಸಮ್ಮೇಳನದ ಮೊದಲ ಸರ್ವಾಧ್ಯಕ್ಷರು ನೀವು, ಎಷ್ಟು ಖುಷಿ ಇದೆ?
ಹೌದು, ತುಂಬ ಖುಷಿಯಾಗಿದೆ.
ಓಕೆ, ಅಂದರೆ ನೀವೀಗ ಸೆಲೆಕ್ಟ್ ಆಗಿದ್ದೀರಿ ಅಂತ ಆಯ್ಕೆಯಾದ ನಿಮ್ಗೆ ಗೊತ್ತಾದ ನಂತರ ನೀವು ಯಾವ ರೀತಿಯಾಗಿ ಸಂಭ್ರಮ ಪಟ್ಟಿದ್ದೀರಿ ಈ ವಿಚಾರದಲ್ಲಿ?
ನನಗೆ ಗೊತ್ತೇ ಇರಲಿಲ್ಲ ಇಂಥದ್ದು ಮಕ್ಕಳ ಸಾಹಿತ್ಯ ಸಮ್ಮೇಳನ ಅಂತ ಬೇರೆ ಮಾಡ್ತಾರೆ.
ಓಕೆ
ದೊಡ್ಡೋರ್ದು ಕನ್ನಡ ಸಾಹಿತ್ಯ ಸಮ್ಮೇಳನ, ಸಾಹಿತ್ಯ ಪರಿಷತ್ತು, ಅಖಿಲ ಭಾರತ ಸಾಹಿತ್ಯ ಪರಿಷತ್ತು, ದೊಡ್ಡೋರ್ದೆಲ್ಲ ಆ ಥರ ಕೇಳಿದ್ದೆ.
ಓಕೆ ಓಕೆ
ಸಣ್ಣ ಮಕ್ಳದ್ದು ಕೇಳಿರ್ಲಿಲ್ಲ ನಾನು. ಕೇಳಿದಾಗ ತುಂಬ ಖುಷಿ ಆಯಿತು.
ಓಕೆ
ನಡೆಸಿದಾಗ ತುಂಬ ಚಂದ ಮಾಡಿದ್ರು ಪ್ರೋಗ್ರಾಮ್ ಎಲ್ಲ, ತುಂಬ ಖುಷಿ ಆಯಿತು.
ಓಕೆ ಅವನಿಯವರೇ, ಈಗ ಮೊದಲ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನಡೆದಿರುವ ನೀವು ಸರ್ವಾಧ್ಯಕ್ಷರಾಗಿ ಭಾಗವಹಿಸಿದ್ರಿ. ಅಂದರೆ ಈಗ ಎಲ್ಲರಿಗೊಂದು ಕ್ಯೂರಿಯಾಸಿಟಿ ಇದ್ದಿರುತ್ತೆ, ಸರ್ವೇ ಸಾಮಾನ್ಯ ಈ ಕಾರ್ಯಕ್ರಮ ಹೇಗೆ ನಡೀತು, ಯಾವ ರೀತಿ ಇತ್ತು, ಅಂದರೆ ಈಗ ಮಾಮೂಲಿ ಸಾಹಿತ್ಯ ಸಮ್ಮೇಳನ ಥರ ನಡೀತಾ ಅಥವಾ ಇದನ್ನೇ ಬೇರೆ ಥರ ನಡೀತಾ, ಇಲ್ಲ ಡಿಫ್ರೆನ್ಸ್ ಏನಾರು ಇತ್ತಾ ಅಂತ. ಅಂದರೆ ಈ ಒಂದು ಸಾಹಿತ್ಯ ಸಮ್ಮೇಳನ ಯಾವ ರೀತಿಯಾಗಿ ನಡೆದಿದೆ?
ತುಂಬ ಡಿಫ್ರೆಂಟಾಗಿ ನಡೀತು. ಮೊದಲನೇದಾಗಿ ಮೆರವಣಿಗೆ ಮಾಡಿದರು ಗುರುಕೃಪಾ ಪ್ರೌಢಶಾಲೆಯಿಂದ.
ಓಕೆ
ಅಲ್ಲಿ ಮುಂದೆ ಒಂದು ಸದಾಶಿವ ಭವನ ಅಂತ ಒಂದು ಸಭಾಭವನ ಇತ್ತು, ಅಲ್ಲಿ ತನಕ ಮೆರವಣಿಗೆ ಮಾಡಿದ್ರು.
ಓಕೆ ಓಕೆ
ಆಮೇಲೆ ಮೊದಲನೇ ಗೋಷ್ಠಿಗೆ ಗೋರು ಚನ್ನಬಸಪ್ಪರವರನ್ನ ಕರೆಸಿದ್ರು. ತುಂಬ ದೊಡ್ಡ ಸಾಹಿತಿಗಳವರು, ಅವ್ರನ್ನ ಕರೆಸಿ ಮಾತಾಡಿಸಿ ಅವರು ಅವರ ಭಾಷಣ ಕೊಟ್ಟರು, ಭಾಷಣ ಮಾಡಿದ್ರು ಅವರು.
ಓಕೆ
ಅದಾದ ನಂತರ HM Nagaraj Rao ಅಂತ ತುಂಬ ಚಂದ ಸ್ಪೀಚ್ ಮಾಡಿದ್ರು. ಸ್ಪೀಚ್ನ ಹೆಸರು ಬಂದು ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಂತ.
ಓಕೆ,
ತುಂಬ ಚಂದದ ಸ್ಪೀಚು, ಭಾಷಣ ತುಂಬ ನಿಜವಾಗ್ಲೂ ಹೌದು.
ಈಗಿನ ಮಕ್ಕಳಿಗೆ ಅದು ಕರೆಕ್ಟ್ ಸೂಟಬಲ್ ಆಗ. ಎಸ್
ಲಾಸ್ಟಿನ ಗೋಷ್ಠಿಯಲ್ಲಿ You are Ananthamurthy ಅವರ ಸುಪುತ್ರ ಶರತ್ ಅನಂತಮೂರ್ತಿ ಅವರು ಭಾಷಣ ಮಾಡಿದ್ರು.
ಓಕೆ.
ತುಂಬ ಸ್ಫೂರ್ತಿದಾಯಕವಾಗಿತ್ತು, ತುಂಬ ಖುಷಿ, ತುಂಬ ಡಿಫ್ರೆಂಟ್ ಆಗಿತ್ತು ಪ್ರೋಗ್ರಾಮ್.
ಓಕೆ. ಅದೇ ರೀತಿಯಲ್ಲಿ ಈಗ ನೀವೀಗ ಮಕ್ಕಳ ಸಾಹಿತ್ಯ ಅಧ್ಯಕ್ಷರ ಸರ್ವೋದಯ ಆಯ್ಕೆ ಸಂದರ್ಭದಲ್ಲಿ ನಿಮ್ಮ ಒಂದು ಕುಟುಂಬ ಯಾವ ರೀತಿ, ಯಾಕಂದರೆ ಒಂದು ಮಕ್ಕಳು ಈ ರೀತಿ ಸಾಧನೆ ಮಾಡಿದಾಗ ಅಪ್ಪ ಅಮ್ಮನೂ ಕೂಡ ಅದೇ ರೀತಿ ಖುಷಿಯನ್ನು ಪಡ್ತಾರೆ. ನೀವು ಇಡೀ ತಾಲೂಕಿನ ಬೇರೆ ಬೇರೆ ಭಾಗದವರು ಕೂಡ ಬಂದು ನಿಮ್ಮ ಮನೆಗೆ ಸನ್ಮಾನವನ್ನು ನಿಮಗೆ ಮಾಡಿರುವಂಥದ್ದು, ಅಂದರೆ ಯಾವ ರೀತಿಯಾದ ಸಂಭ್ರಮವನ್ನು ಪಟ್ಟಿದ್ದಾರೆ ಇಡೀ ಕುಟುಂಬ?
ಹೌದು, ತುಂಬ ಖುಷಿ ಪಟ್ಟಿದ್ದಾರೆ ಅಪ್ಪ ಅಮ್ಮ, ಎಸ್ಪೆಷಲಿ ಅಪ್ಪ ಅಮ್ಮ ತುಂಬ ಖುಷಿ ಪಟ್ಟಿದ್ದಾರೆ.
ಓಕೆ. ಹ್ಞೂ
ನಾನು ಇಷ್ಟು ಮುಂದೆ ಬರೋಕ್ಕೆ ಕಾರಣನೇ ನನ್ನ ಅಪ್ಪ ಅಮ್ಮ. ಅವ್ರು ಇಲ್ಲದೇ ಇದ್ರೆ ನಂಗೆ ಖಂಡಿತ ಆಗ್ತಾ ಇರಲಿಲ್ಲ ಇಷ್ಟು ಮುಂದೆ ಬರೋಕ್ಕೆ.
ಹ್ಞೂ ಎಸ್. ಅಲ್ಲ, ಅವರು ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಉತ್ತಮವಾದ ಸಾಧನೆ.
ಹೌದು, ಇದ್ರು ಸಂಗೀತ ಕ್ಷೇತ್ರದಲ್ಲಿ. ಹೌದು
ಎಸ್, ಹೌದು. ಅದೇ ರೀತಿ ಈಗ ಈ ಒಂದು ಕಾರ್ಯಕ್ರಮ ಅಂದರೆ ನೀವೀಗ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನೀವು ಮಾಡಿರುವಂಥ ಹಿಂದಿನ ಸಾಧನೆಗಳನ್ನ ನೋಡಿ ನಿಮ್ಮನ್ನ ಆಯ್ಕೆ ಮಾಡಿರ್ತಾರೆ.
ಹೌದು
ಯಾಕಂದ್ರೆ ಸುಮ್ಮನೆ ಯಾರನ್ನೂ ಆಯ್ಕೆ ಮಾಡಲ್ಲ, ಹಿಂದೆ ನೀವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಮಾಡಿರುವಂಥ ಸಾಧನೆ ಅಂದರೆ ನೀವು ಎಲ್ಲ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿದ್ದೀರಿ.
ಹೌದು.
ಈಗ ಒಂದು ಕಡೆ ಕ್ರೀಡೆಯಲ್ಲೂ ಕೂಡ ರಾಷ್ಟ್ರ ಮಟ್ಟಕ್ಕೆ ಹೋಗಿರುವಂಥದ್ದು ಹೇಗೆ ಸಾಧ್ಯ ಇದು?
ಹೇಗೆ ಸಾಧ್ಯ ಅಂತ ಕೇಳಿದರೆ, ನಾನು ಅಂದರೆ ನನ್ನ ಇಂಟ್ರೆಸ್ಟ್ ಮೇಲೆ, ನಂಗೆ ತುಂಬ ಅದೆಲ್ಲ ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳಿ, ತುಂಬ ಇಂಟ್ರೆಸ್ಟೆಡ್ ಅಂತ ಹೇಳಿ ಅದಕ್ಕೆಲ್ಲದಕ್ಕೂ ಜಾಯ್ನ್ ಆದೆ.
ಓಕೆ. ಹ್ಞೂ. ಓಕೆ. ಹ್ಞೂ.
ಈ ಥರ ಮಾಡೋಕ್ಕೆ ಸಾಧ್ಯ ಇದೆ.
ಓಕೆ. ಅಂದರೆ ಈಗ ನಮ್ಮ ವೀಕ್ಷಕರಿಗೆ ಯಾವುದಾದ್ರು ಒಂದು ಹಾಡು ಹೇಳೋದಾದರೆ ಯಾವ ಹಾಡನ್ನು ಹೇಳ್ತೀರಾ ಈಗ?
ಹರಿ ನೀನೆ ಗತಿ ಎಂದು, ಹರಿ ನೀನೆ ಗತಿ ಎಂದು ನೆರೆ ನಂಬಿದವರನು ಮರೆತಿರುವುದು ನ್ಯಾಯವೇ. ಹರಿ ನೀನೆ ಗತಿ ಎಂದು ನೆರೆ ನಂಬಿದವರನು ಮರೆತಿರುವುದು ನ್ಯಾಯವೇ. ನೀ ಮರೆತಿರುವುದು ನ್ಯಾಯವೇ. ಮುಟ್ಟಿ ಪೂಜಿಸಿ ನಿನ್ನ ಇಷ್ಟವಾ ಬೇಡುವ ದೃಷ್ಟಿ ಎನ್ನೊಳಗಿದೆಯೇ. ಮುಟ್ಟಿ ಪೂಜಿಸಿ ನಿನ್ನ ಇಷ್ಟವಾ ಬೇಡುವ ದೃಷ್ಟಿ ಎನ್ನೊಳಗಿದೆಯೇ. ಕಷ್ಟವ ಪಡಲಾರೆ, ಕಷ್ಟವ ಪಡಲಾರೆ ಸೃಷ್ಟಿಯೊಳಗೆನ್ನ ದುಷ್ಟ ಕರ್ಮವ ಬಿಡಿಸಿ ದಿಟ್ಟನೆಂದೆನಿಸೋ. ಹರಿ ನೀನೆ ಗತಿ ಎಂದು ನೆರೆ ನಂಬಿದವರನು ಮರೆತಿರುವುದು ನ್ಯಾಯವೇ. ನೀ ಮರೆತಿರುವುದು ನ್ಯಾಯವೇ.
ಅತ್ಯಂತ ಸೊಗಸಾಗಿ ಹಾಡನ್ನು ಹೇಳಿದಿರ. ಅಂದರೆ ಸಂಗೀತ ನಿಮ್ಮ ತಂದೆ ತಾಯಿಯಿಂದ ನೀವು ಅವರಿಂದಲೇ ನೀವು ಪ್ರಾಕ್ಟೀಸ್ ಮಾಡ್ತಾ ಇರೋದು ಅಥವಾ ನೀವು ಬೇರೆ ಸಂಗೀತ ಕ್ಲಾಸ್ಗಳಿಗೆ ಏನಾದ್ರು ಹೋಗ್ತಾ ಇದ್ದೀರಾ?
ಇಲ್ಲ, ನನ್ನ ಗುರುಗಳಿದ್ದಾರೆ, ಸಂಗೀತದ ಗುರುಗಳು.
ಓಕೆ, ಎಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ತಾ ಇರೋದು?
ಅಪ್ಪ ಅಮ್ಮನೂ ಅವ್ರು ನಮ್ಮ ಮನೆಗೆ ಬಂದು ಹೇಳ್ಕೊಡ್ತಾರೆ ನನಗೆ.
ಓಕೆ
ಉಂಟೋಳ್ಳಿ ಗಾಯತ್ರಿ ಮೇಡಮ್, ಗಾಯತ್ರಿ ನಾಗರಾಜ್ ಅಂತ, ವಿದೂಷಿ ಉಂಟೋಳ್ಳಿ ಗಾಯತ್ರಿ ನಾಗರಾಜ್.
ಓಕೆ ಓಕೆ. ಅಂದರೆ ಎಷ್ಟು ವರ್ಷದಿಂದ ಈಗ ನೀವು ಸಂಗೀತವನ್ನು ಪ್ರಾಕ್ಟೀಸ್ ಮಾಡ್ತಾ ಇರೋದು?
ನಾನು ನನ್ನ 6ನೇ ವಯಸ್ಸಿಂದ ಸಂಗೀತ ಕಲಿತಾ ಇದ್ದೀನಿ.
ಓಕೆ, 6ನೇ ವಯಸ್ಸಿಂದ.
ಹೌದು, ಸಂಗೀತ ನೃತ್ಯ ಎರಡು 6ನೇ ವಯಸ್ಸಿಂದ ಸ್ಟಾರ್ಟ್ ಮಾಡಿದ್ದು.
ಈಗ ಬಹುಶಃ ಓಕೆ 6ನೇ ವಯಸ್ಸಿಂದ ನೀವು ಪ್ರಾರಂಭ ಮಾಡಿರುವಂಥದ್ದು.
ಹೌದು,
ಅಂದರೆ ಈ ಸಂಗೀತ ಅಥವಾ ನೃತ್ಯವನ್ನು ನೀವು ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ನಿಮ್ಮ ತಂದೆ ತಾಯಿ ಅವರ ಒಂದು ಇನ್ಸ್ಪಿರೇಷನ್, ಯಾರನ್ನು ನೀವು ಇನ್ಸ್ಪಿರೇಷನ್ ಆಗಿ ತೊಗೊಂಡಿದ್ದೀರಿ?
ತಂದೆ ತಾಯಿನೇ. ಹೌದು,
ಓಕೆ, ಅಂದರೆ ಇಬ್ಬರು ಕೂಡ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ ನಿಮ್ಮ ಅಪ್ಪ ಅಮ್ಮ ಇಬ್ಬರು ಕೂಡ.
ಹೌದು ಹೌದು.
ಅವ್ರು ಯಾವ ರೀತಿಯಾಗಿ ನಿಮಗೊಂದು ಪ್ರೋತ್ಸಾಹ ಕೊಡ್ತಾ ಇದ್ರು? ಅಂದರೆ ನೀವು ಏನು ಹೊಸದಾಗಿ ಏನಾರು ಮಾಡೋದಾಗಿರ್ಬೋದು ಅಥವಾ ಪ್ರಾರಂಭಿಕ ಹಂತದಲ್ಲಿ ನೀವೇನು ಸಂಗೀತ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತೀರಾ, ಆವಾಗ ಯಾವ ರೀತಿಯಾಗಿ ಅವರು ಸಪೋರ್ಟಿವ್ ಆಗಿದ್ದರು?
ನಾನು ಸಂಗೀತ ಕ್ಷೇತ್ರಕ್ಕೆ ಬರೋಕ್ಕೆ ಕಾರಣನೇ ನನ್ನ ತಂದೆ ತಾಯಿ.
ಓಕೆ.
ತುಂಬ ಒಳ್ಳೆ ರೀತಿಲಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಮಾಡ್ತಾನೂ ಇದ್ದರು, ಇನ್ನೂ ಮಾಡ್ತಾರೆ ಅವರು ಖಂಡಿತ.
ಹ್ಞೂ. ಓಕೆ. ಓಕೆ.
ಈ ಥರ ಮಾಡು, ಈ ಥರ ಹಾಡಲ್ಲಿ ಅಂತೂ ಹೊಸ ಹೊಸದಾಗಿ ಏನು ಆಲೋಚನೆ ಹುಟ್ಟು ಹಾಕು, ಹೊಸ ಹೊಸ್ತು ಈ ಥರದ ಸ್ವರಗಳನ್ನ ಹೊಸ್ದಾಗಿ ಕಲಿ, ಈ ಥರ ಎಲ್ಲ ಪ್ರೋತ್ಸಾಹ ಮಾಡ್ತಾ ಇದ್ರು ನನಗೆ.
ಹ್ಞೂ. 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 ಓಕೆ, ಅಂದರೆ ತಂದೆ ತಾಯಿಯಿಂದೇ ನಿಮಗೆ ಮೊದಲ ಗುರು ಹಾಗಾದರೆ.
ಹೌದು ಹೌದು, ಖಂಡಿತ.
ಓಕೆ, ಅದೇ ರೀತಿಯಲ್ಲಿ ಈಗ ಸಾಹಿತ್ಯ ಜೊತೆಗೆ ಇವೆಲ್ಲ ಕ್ಷೇತ್ರಗಳಲ್ಲಿ ನೀವು ತೊಡಗಿಸ್ಕೊಂಡಿರೋ ಹಿನ್ನೆಲೆಯಲ್ಲಿ ನೀವು ಹೆಚ್ಚಿನದಾಗಿ ಸ್ಪೋರ್ಟ್ಸಲ್ಲೂ ಕೂಡ ಹೆಚ್ಚಿನದಾಗಿ ಆಸಕ್ತಿ ಇರುವಂಥದ್ದು.
ಹೌದು
ಇತ್ತೀಚೆಗೆ SLCಯಲ್ಲಿ ಓದ್ತಾ ಇದ್ರಿ, ಬಹುಶಃ ರಾಷ್ಟ್ರ ಮಟ್ಟಕ್ಕೂ ಕೂಡ ನೀವು ಆಯ್ಕೆಯಾಗಿದ್ರಿ ವಾಲಿಬಾಲಲ್ಲಿ.
ಹೌದು.
ಆ ಒಂದು ಕ್ರೀಡಾ ಆಸಕ್ತಿ ಕುರಿತಾಗಿ ಮಾತಾಡಿದರೆ ಏನು ಹೇಳ್ತೀರಾ?
ನನಗೆ ಕ್ರೀಡೆ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ವಾಲಿಬಾಲ್ ನನ್ನ ನೆಚ್ಚಿನ ಆಟ.
ಓಕೆ.
ತುಂಬಾ ಪ್ರೀತಿ ಮಾಡ್ತೀನಿ ಆ ಗೇಮನ್ನು.
ಹ್ಞೂ.
ಯಾಕಂದರೆ ಆಡ್ತಾ ಆಡ್ತಾ ಅದೆಲ್ಲ ಕರ್ಕೊಂಡು ಹೋಗ್ಬಿಡುತ್ತೆ ನನ್ನ.
ಓಕೆ.
ಮೊನ್ನೆ ಮೊನ್ನೆ ಡಿಸೆಂಬರ್ ತಿಂಗಳಲ್ಲಿ ಸೆಲೆಕ್ಟ್ ಮಾಡಿದರು,
ಹ್ಞೂ. ಹೌದು. ಅಂದರೆ ಡಿಸೆಂಬರ್ ಇದಾಯಿತು, ನಂತರ ರಾಜ್ಯ ಮಟ್ಟದಲ್ಲೂ ಕೂಡ ನೀವು ಆಯ್ಕೆಯಾಗಿ ರಾಷ್ಟ್ರ ಮಟ್ಟಕ್ಕೆ ಹೋಗ್ತೀರಿ.
ರಾಷ್ಟ್ರಮಟ್ಟ ಆಯ್ಕೆ ಮಾಡಿದರು. ಹೌದು,
ಓಕೆ, ಅಂದರೆ ವಾಲಿಬಾಲ್ನ ನೀವೇನು ಈಗ ಪ್ರಾರಂಭ ಮಾಡಿ ಅಥವಾ ಸಣ್ಣ ವಯಸ್ಸಿಂದನೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ನಾನು 5ನೇ ಕ್ಲಾಸಿಂದ ಸ್ಟಾರ್ಟ್ ಮಾಡಿದ್ದು.
5ನೇ ಕ್ಲಾಸಿಂದನೂ.
ಹಾಂ,
ಅದು ನಿಮ್ಮ BGS ಅಂತ ಬಂದಾಗ ವಾಲಿಬಾಲಿಗೆ ಫೇಮಸ್ ಆಗಿರೋ ಒಂದು ಎಜುಕೇಷನ್.
ಹೌದು ಹೌದು.
ಎಸ್, ಅದೇ ರೀತಿಯಲ್ಲಿ ಈಗ ನೀವು ಶಾಲೆಗೆ ನೀವೀಗೇನು ಕನ್ನಡ ಸಾಹಿತ್ಯ ಪರಿಷತ್ ಏನು ಮಕ್ಕಳ ಪರಿಷತ್ ಆಯ್ಕೆಯಾದ ಸಂದರ್ಭದಲ್ಲಿ ಶಾಲೆ ನಿಮ್ಮ ಒಂದು ಅಲ್ಲಿನ ಒಂದು ಸ್ಕೂಲ್ ಯಾವ ರೀತಿಯಾಗಿ ಅಲ್ಲಿನ ಶಿಕ್ಷಕರಾಗಿರ್ಬೋದು, ನಿಮ್ಮ ಸ್ನೇಹಿತರು ಅವ್ರು ಯಾವ ರೀತಿಯ ಸಂಭ್ರಮವನ್ನು ಪಟ್ಟಿದ್ದಾರೆ?
ತುಂಬ ಸಂಭ್ರಮನೂ ಪಟ್ಟಿದ್ದಾರೆ, ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ.
ಹ್ಞೂ. ಓಕೆ.
ಯಾಕಂದರೆ ಆ ಫಸ್ಟ್ ವಿಷಯ ಗೊತ್ತಾದಾಗ ತುಂಬಾ ಖುಷಿ ಪಟ್ಟರು ಎಲ್ಲರೂ, HM ಸಹಿತ ತುಂಬಾ ಖುಷಿ ಪಟ್ಟರು.
ಹ್ಞೂ. ಹ್ಞೂ. ಓಕೆ.
ಜೊತೆಗೆ ಕಡೂರಲ್ಲಿ ನಾನು ಸಾಹಿತ್ಯ ಸಮ್ಮೇಳನದಲ್ಲಿ ಸರ್ವಾಧ್ಯಕ್ಷ ಸ್ಟೇಜ್ ಮೇಲೆ ಕೂತಾಗ ಅವ್ರೊಂದು ಬಸ್ ಮಾಡಿ ಕಳಿಸಿದ್ರು.
ಹ್ಞೂ. ಹ್ಞೂ.
ನಮ್ಮ ಸ್ಕೂಲಿಂದ ಒಂದು ಬಸ್ ಮಾಡಿ ಕಳಿಸಿದ್ರು.
ಓಕೆ. ಓಕೆ.
ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ರು, ಜೊತೆಗೆ ಟೀಚರ್ಸು ಎಲ್ಲ ಬಂದಿದ್ರು.
ಹ್ಞೂ. ಓಕೆ. ಹ್ಞೂ.
ನಮ್ಮ HM Gunanatha Swamiji ಅವ್ರು ಕಳಿಸ್ಕೊಟ್ಟಿದ್ರು ಬಸ್ಸನ್ನು.
ಓಕೆ.
ಕಡೂರಿಗೆ ಬಂದಿದ್ರು ನಮ್ಮ ಫ್ರೆಂಡ್ಸ್ ಎಲ್ಲ, ತುಂಬ ಖುಷಿ ಆಯಿತು.
ಓಕೆ. ಅಂದರೆ ನಿಮ್ಮ ಒಂದು ಕಾರ್ಯಕ್ರಮ ನೋಡೋಕ್ಕೆ BGS ಶಿಕ್ಷಕರು, ನಿಮ್ಮ ಸ್ನೇಹಿತರು ಎಲ್ಲರೂ ಕೂಡ ನಿಮ್ಮ ಸಂಸ್ಥೆಯವರೇ ಬಸ್ ಮಾಡಿ ಕಳಿಸಿದ್ರು.
ಹೌದು ಹೌದು
ಓಕೆ, ವೆರಿ ನೈಸ್. ಅದೇ ರೀತಿಯಲ್ಲಿ ಈಗ ಜಾನಪದ ಇದ್ರ ಬಗ್ಗೆ ಕೂಡ ನಿಮಗೆ ಆಸಕ್ತಿ ಇರುವಂಥದ್ದು.
ಹೌದು.
ಅಂದರೆ ಸಂಗೀತದಲ್ಲಿ ಹೆಚ್ಚಿನದಾಗಿ ನೀವು ಯಾವುದ್ರ ಕಡೆ ಹೆಚ್ಚಿನ ಒಲವನ್ನು ಕೊಡ್ತಾರೆ? ಅಂದರೆ ಜಾನಪದ, ಭಾವಗೀತೆ, ಬೇರೆ ಬೇರೆ ಅದರಲ್ಲಿ ನೀವು ಯಾವ್ದು ಜಾಸ್ತಿ ಒಲವು ಯಾವ್ದು ನಿಮ್ಮದು?
ಹೆಚ್ಚಾಗಿ ಜನಪದ ಗೀತೆ ಮತ್ತು ದೇವ್ರ ನಾಮ.
ಹ್ಞೂ, ದೇವ್ರ ನಾಮ.
ಹೌದು.
ಓಕೆ, ಅಂದರೆ ಈಗ ಜಾನಪದ ಗೀತೆಯನ್ನು ಹೇಳೋದಾದರೆ ನಮ್ಮ ವೀಕ್ಷಕರಿಗೆ ಯಾವ ಹಾಡನ್ನು ಡೆಡಿಕೇಟ್ ಮಾಡ್ತೀರಾ ಈಗ?
ಎಂಥ ಮೋಜಿನ ಕುದುರೆ ಅಂತ.
ಹೇಳ್ಬೋದಾ? ಓಕೆ.
ಇದೊಂದು ಜನಪದ ಶೈಲಿಯ ಶಿಶುನಾಳ ಶರೀಫರ ಗೀತೆ.
ಓಕೆ.
ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಫೇರಿ. ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಫೇರಿ. ಹಚ್ಚನ್ನ ಕರಡ ಹಾಕಲಿಬೇಕೋ, ನಿಚ್ಚಳ ನೀರ ಕುಡಿಸಲಿಬೇಕೋ. ಹಚ್ಚನ್ನ ಕರಡ ಹಾಕಲಿಬೇಕೋ, ನಿಚ್ಚಳ ನೀರ ಕುಡಿಸಲಿಬೇಕೋ. ಸಂಸ್ಕಾರ ಕಮಚೀಲಿ ಹೊಡೆಯಲಿಬೇಕೋ, ಸಂಸ್ಕಾರ ಕಮಚೀಲಿ ಹೊಡೆಯಲಿಬೇಕೋ. ಅಚ್ಚುತ ಮೆಚ್ಚುವಂತೆ ಮೈ ತಿಕ್ಕಬೇಕೋ, ಅಚ್ಚುತ ಮೆಚ್ಚುವಂತೆ ಮೈ ತಿಕ್ಕಬೇಕೋ. ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಫೇರಿ. ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಫೇರಿ, ತಿರುಗುವುದು 11 ಫೇರಿ, ತಿರುಗುವುದು 11 ಫೇರಿ.
ಅವನಿಯವರೇ, ಈಗ ನೀವೀಗ ಕಾರ್ಯಕ್ರಮ ಬೇರೆ ಬೇರೆ ಕ್ಷೇತ್ರದಲ್ಲಿದ್ದ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಅಂದರೆ ಈಗ ನೀವೀಗ ಬರವಣಿಗೆಯು ಬೇರೆ ಬೇರೆ ಇದು ಕೂಡ ಬರೀತೀರಾ ಅನ್ನೋದು ಕೂಡ ನೋಡಿದೆ.
ಹೌದು,
ಅಂದರೆ ಈ ಬರವಣಿಗೆಯ ಬಗ್ಗೆ ಆಸಕ್ತಿ ಅಥವಾ ಯಾವ್ದಾದ್ರು ಕವನ ಸಾಹಿತ್ಯ ಇದೇನಾ ಬರೆದಿದ್ದೇನಾರು ಇದೆಯಾ?
ಪ್ರಬಂಧ ಬರೆದಿದ್ದೀನಿ ಬರವಣಿಗೆಯಲ್ಲಿ.
ಪ್ರಬಂಧ. ಓಕೆ.
ಹೌದು,
ಅಂದರೆ ಪ್ರಬಂಧ ಯಾವ ರೀತಿ, ಅದು ಯಾವ ರಿಲೇಟೆಡ್ ಬರೆದಿರುವಂಥದ್ದು?
ಒಂದು ಇತ್ತೀಚೆಗೆ ತುಂಬ ಆನೆ ದಾಳಿಗಳಾದವು, ಅದ್ರ ಬಗ್ಗೆ
ಓಕೆ ಓಕೆ. ಅಂದರೆ ಏನು ಪ್ರಬಂಧ ಬರೆದ ನೀವು ಪೇಪರ್ ಆರ್ಟಿಕಲ್ಸ್ ಟೈಪ್ ಮಾಡಿರೋದು ಯಾವ ರೀತಿ ಅದು?
ಜಸ್ಟ್ ಬರ್ದಿರೋದಷ್ಟೇ ನಾನು.
ಓಕೆ ಓಕೆ. ಅಂದರೆ ಬರವಣಿಗೆ ಆಸಕ್ತಿ ಕೂಡ ಇರುವಂಥದ್ದು.
ಹೌದು, ಬರವಣಿಗೆ ಆಸಕ್ತಿ ಇದೆ.
ಓಕೆ. ಈಗ ನಿಮ್ಮ ತಂದೆಯವರು ಬಂದಾಗ ಕೀಬೋರ್ಡ್ ಇದರಲ್ಲಿ ತುಂಬ ದೊಡ್ಡ ಹೆಸರನ್ನ ಮಾಡಿರುವಂಥದ್ದು.
ಹೌದು,
ಆ ಕೀಬೋರ್ಡ್ನ ಬಗ್ಗೆ ಆಸಕ್ತಿ ಏನಾದ್ರು ಇದೆಯಾ ನಿಮಗೆ?
ಕೀಬೋರ್ಡ್ನಲ್ಲಿ ತುಂಬ ಅಂತೇನಿಲ್ಲ, ನನಗೆ ಸಂಗೀತ ಕ್ಷೇತ್ರದ ಸಂಗೀತದಲ್ಲಿ ಆಸಕ್ತಿ, ಕೀಬೋರ್ಡಲ್ಲಿ ತುಂಬ ಅಂತಿಲ್ಲ.
ಹ್ಞೂ. ಓಕೆ.
ಬಟ್ ನಮ್ಮಪ್ಪ ಕೀಬೋರ್ಡ್ ವಾದಕರಾಗಿರೋದ್ರಿಂದ ನಾನು ಕೀಬೋರ್ಡಿಂದನೇ ಕೆಲವು ಹಾಡುಗಳನ್ನ, ಕೆಲವು ಸ್ವರಗಳನ್ನ ಹೇಳ್ಕೊಟ್ಟಿದ್ದಾರೆ ತಂದೆನೇ.
ಹ್ಞೂ ಹ್ಞೂ. ಓಕೆ ಓಕೆ. ಅಂದರೆ ಕೀಬೋರ್ಡ್ ಇದ್ರಲ್ಲಿ ನೀವು ಅಂದರೆ ಪ್ರಾಕ್ಟೀಸ್ ಮಾಡಿದ್ದೀರಾ?
ಹೌದು, ಹಾಂ, ಸ್ವಲ್ಪ.
ಹಾಂ. ಓಕೆ. ಅದೇ ರೀತಿ ಈಗ ಮೊನ್ನೆಯ ಕಾರ್ಯಕ್ರಮದ ಬಗ್ಗೆ ನಾವು ಮಾತಾಡೋದಾದರೆ, ಇಲ್ಲಿ ಕಡೂರಿನ ಗಿರಿಯಾಪುರದಲ್ಲಿ ಏನು ಸ್ಕೂಲಲ್ಲೇನು ಕಾರ್ಯಕ್ರಮ ನಡೀತು, ಆ ಒಂದು ಕಾರ್ಯಕ್ರಮದಲ್ಲಿ ಅಲ್ಲಿ ಬಂದಿದ್ದಂಥ ಬೇರೆ ಬೇರೆ ಬಂದಿರ್ತಾರೆ, ದೊಡ್ಡ ವ್ಯಕ್ತಿಗಳು ಕೂಡ ಬಂದಿರ್ತಾರೆ.
ಹೌದು,
ಅವ್ರು ನೀವು ಮೊದಲ ಬಾರಿ ಸರ್ವಾಧ್ಯಕ್ಷರಾಗಿ ಆಯ್ಕೆ ಸಂದರ್ಭದಲ್ಲಿ ನಿಮ್ಮ ಬಗ್ಗೆ ಯಾವ ಒಪಿನಿಯನ್ ಅವರು ವ್ಯಕ್ತಪಡಿಸಿದ್ದಾರೆ?
ಅವರಿಗೆ ತುಂಬ ಖುಷಿ ಆಯಿತು.
ಹ್ಞೂ
ಅಂದರೆ ಇಷ್ಟು ಸಣ್ಣ ವಯಸ್ಸಲ್ಲಿ ತುಂಬ ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳಿದರು ಸುಮಾರು ಜನ.
ಹ್ಞೂ. ಓಕೆ. ಹ್ಞೂ.
ತುಂಬ ಖುಷಿ ಪಟ್ಟರು, ತುಂಬ ಜನ ಖುಷಿ ಪಟ್ಟರು.
ಓಕೆ. ಹ್ಞೂ. ಓಕೆ. ಅಂದರೆ ಈಗ ನಾನು ನಿಮ್ಮ ತಂದೆಯವರು ಅಂತ ಬಂದಾಗ ಬಹುಶಃ ನನಗೆ ತಿಳಿದ ಮಟ್ಟಿಗೆ ಅವರು ಹಲವಾರು ವರ್ಷಗಳಿಂದಲೂ ಕೂಡ ಈ ಕೀಬೋರ್ಡ್ ಇದರಲ್ಲಿ ಮಾಡ್ತಾ ಬಂದಿದ್ದಾರೆ.
ಹೌದು
ಅದೇ ರೀತಿ ನಿಮಗೂ ಕೂಡ ಅವರು ಪ್ರಾಕ್ಟೀಸ್ ಬೇರೆ ಬೇರೆ ಇದರಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ.
ಹೌದು.
ನಿಮ್ಮೊಂದು ಸಂಗೀತ ಆಗಿರ್ಬೋದು, ಜೊತೆಯಲ್ಲಿ ಇದು ಯಾವುದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೀವು ಪ್ರಾಕ್ಟೀಸ್ಗಳಿಗೆ ಹೋದ ಸಂದರ್ಭದಲ್ಲಿ ಅವರು ಯಾವ ರೀತಿಯಾಗಿ ನಿಮಗೆ ಸಪೋರ್ಟಿವ್ ಮಾಡ್ತಾ ಇದ್ದಾರೆ?
ಅವರು ತುಂಬಾನೇ ಸಪೋರ್ಟಿವ್ ಆಗಿದ್ದಾರೆ. ಅಂದರೆ ಹಾಡನ್ನ ಏನಾರು ನಾನು ಮಿಸ್ಟೇಕ್ ತಪ್ಪುಗಳನ್ನ ಮಾಡಿದಾಗ ಹೇಳ್ಕೊಡೋದಿರಲಿ, ಅಥವಾ ಹೊಸ ಹೊಸ ಹಾಡನ್ನು ಹೇಳ್ಕೊಡೋದಾಗಿರಲಿ, ಇಂಥದ್ದು ಕಲಿ ಇಂಥದ್ದು ಕಲಿ ಚೆನ್ನಾಗಿರುತ್ತೆ, ಇನ್ನು ಮುಂದೆ ಹೋಗ್ಬೋದು ನೀನು ಅಂತ ಸಪೋರ್ಟ್ ಮಾಡೋದಾಗಿರಲಿ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ. ಅಂದರೆ ನಿಮಗೀಗ ಈಗ ಈಗ ಒಂದು ಕಾರ್ಯಕ್ರಮದ ಮುಗಿದ ನಂತರ ಈ ಕಾರ್ಯಕ್ರಮ ಮುಗಿಸಿ ಬಂದಿದ್ದೀರಾ ಈಗ, ಅದು ಮೊನ್ನೆ ಭಾನುವಾರ ಶನಿವಾರ ಏನು ಕಾರ್ಯಕ್ರಮ ಮುಗಿದಿರುವಂಥದ್ದು 24ನೇ ತಾರೀಕು ಬಹುಶಃ ಕಾರ್ಯಕ್ರಮ ಮುಗಿದೆ.
ಹೌದು. ಹಾಂ,
ಅದು ಮುಗಿದ ಬಂದ ನಂತರ ಯಾವ ರೀತಿಯಾದ ಒಪಿನಿಯನ್ ವ್ಯಕ್ತ ಆಗ್ತಾ ಇದೆ?
ಎಸ್ಪೆಷಲಿ ನನ್ನ ಊರವ್ರು ತುಂಬ ಖುಷಿ ಪಟ್ಟರು.
ಹ್ಞೂ
ನಮ್ಮ ಊರಿನವಳು ಹಿಂಗೆ ಸೆಲೆಕ್ಟ್ ಆಗಿದ್ದಾಳಲ್ಲ, ತುಂಬ ಖುಷಿ ಆಯ್ತು ಅವರಿಗೆ, ತುಂಬ ಖುಷಿ ಪಟ್ಟರು, ಅಭಿನಂದಿಸಿದ್ರೆ ಎಲ್ಲ ಖುಷಿಯಾಗಿದ್ದಾರೆ.
ಹ್ಞೂ ಓಕೆ. ಹ್ಞೂ ಓಕೆ ಓಕೆ. ಅದೇ ರೀತಿ ಶಾಲೆ ಅಂತ ಬಂದಾಗ ಅಲ್ಲಿ ಕೂಡ ಶಾಲೆಯ ಬಗ್ಗೆ ಹೇಳೋದಾದರೆ, ನೀನೀಗ ಕ್ರೀಡೆ ಆಗಿರ್ಬೋದು, ಸಾಂಸ್ಕೃತಿಕ ಓದು ಎಲ್ಲ ಇದರಲ್ಲೂ ಕೂಡ ಮುಂದಿರುವಾಗ ಅವರು ಕೂಡ ಅದೇ ರೀತಿ ಸಪೋರ್ಟಿವ್ ಆಗಿರ್ತಾರೆ.
ಖಂಡಿತ
ಅಂದರೆ ನಿಮ್ಮ ಶಾಲೆ ನಿನ್ನ ಒಂದು ಆ್ಯಕ್ಟಿವಿಟೀಸ್ಗಳಿಗೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ?
ಅವ್ರು ಯಾವಾಗಲೂ ನನ್ನ ಜೊತೆಗೆ ಇರ್ತಾರೆ. ನನ್ನ ಶಾಲೆಯವರಾಗಲಿ, ನನ್ನ ಶಾಲೆಯಲ್ಲಿರುವ ಗುರುಗಳಾಗಲಿ, ನೃತ್ಯದ ಗುರುಗಳಾಗಲಿ, ಕ್ರೀಡೆಯ ಗುರುಗಳು, ಸಂಗೀತದ ಗುರುಗಳು ತುಂಬ ಸಪೋರ್ಟಿವ್ ಆಗಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಯಾವುದ್ರಲ್ಲೂ ನಾನು ಬಿಟ್ಕೊಡಲ್ಲ, ಇಂಥದ್ದು ಮಾಡು, ಮುಂದೆ ಹೋಗೋಕ್ಕಾಗತ್ತೆ ನೀನು, ತುಂಬಾ ಸಪೋರ್ಟ್ ಮಾಡ್ತಾರೆ ಎಲ್ಲರೂ ಅಷ್ಟೇ, ಎಲ್ಲ ಗುರುಗಳು ಅಷ್ಟೇ.
ಹ್ಞೂ ಹ್ಞೂ ಓಕೆ ಓಕೆ. ಅಂದರೆ ಈಗ ಒಂದು ಕಡೆ ತಂದೆಯ ಸಪೋರ್ಟ್ ಸಿಕ್ಕಿದಾಗ ಇನ್ನೊಂದು ಕಡೆ ತಾಯಿಯ ಸಪೋರ್ಟ್ ಕೂಡ ನಿಮಗಿರುವಂಥದ್ದು.
ಹೌದು
ನಿಮ್ಮಮ್ಮ ಕೂಡ ಶಿಕ್ಷಕಿಯಾಗಿದ್ದಾರೆ, ಅವರು ಕೂಡ ಸಂಗೀತದಲ್ಲಿ ರಾಜ್ಯ ಮಟ್ಟದಲ್ಲೂ ಕೂಡ ಹೆಸರು ಮಾಡಿರುವಂಥದ್ದು.
ಹೌದು ಹೌದು.
ಅವರು ನಿಮ್ಮ ಒಂದು ಸಂಗೀತ ಕ್ಷೇತ್ರ ಆಗಿರ್ಬೋದು, ನಿನ್ನ ಒಂದು ಏನು ಆ್ಯಕ್ಟಿವಿಟೀಸ್ಗಳಿಗೆ ಅವರು ಎಷ್ಟು ಸಪೋರ್ಟ್ ಇದು ಮಾಡ್ತಾರೆ?
ಅವರು ನಂಗೆ ಅಪ್ಪ ಎಷ್ಟು ಸಪೋರ್ಟ್ ಮಾಡ್ತಾರೋ ಅಷ್ಟೇ ಅವರು ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಹೆಚ್ಚು ಕಮ್ಮಿ ಅಂತ ಹೇಳೋಕ್ಕಾಗಲ್ಲ, ಇಬ್ಬರು ಒಂದೇ ಥರ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾರೆ, ಜಾಸ್ತಿ ಸಪೋರ್ಟ್ ಮಾಡ್ತಾರೆ ಇಬ್ಬರೂ.
ಹ್ಞೂ ಹ್ಞೂ ಓಕೆ.
ಅಮ್ಮ ಸಂಗೀತ ತುಂಬ ಸಂಗೀತ ಹಾಡುಗಳನ್ನ ಹೇಳ್ಕೊಡ್ತಾರೆ. ಅಂದರೆ ಈಗ ಚಿಕ್ಕ ಪುಟ್ಟ ಹಾಡುಗಳು ನಾನು ಹೊರಗಡೆ ಎಲ್ಲಾರು ಹಾಡಬೇಕಾದ್ರೆ ಕೆಲವು ಹಾಡುಗಳನ್ನು ಹೇಳ್ಕೊಡ್ತಾರೆ.
ಹ್ಞೂ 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 ಓಕೆ.
ಅವರು ಅಷ್ಟೇ, ಏನಾದ್ರು ತಪ್ಪು ಮಾಡಿದರೆ ಸಣ್ಣ ಸಣ್ಣದಾಗಿ ಹಾಡಲ್ಲಿ ಹಾಗಲ್ಲ ಹೀಗೆ ಅಂತ ಹೇಳ್ಕೊಡ್ತಾರೆ ತುಂಬ.
ಹ್ಞೂ ಅಮ್ಮ ಕೂಡ ಲೆಕ್ಚರ್ ಆಗಿದ್ದಾರೆ ಕಾಲೇಜಲ್ಲಿ, ಅರೇಪುರ ಕಾಲೇಜಲ್ಲಿ ಎಕನಾಮಿಕ್ಸ್.
ಹೌದು, ಎಕನಾಮಿಕ್ಸ್ ಲೆಕ್ಚರರ್ ಅವರು. ಹೌದು.
ಅಲ್ಲ, ನಾನು ಅವ್ರ ಸ್ಟೂಡೆಂಟೇ.
ಹೌದು.
ಓಕೆ. ಏನಂದರೆ ಆ ಅಮ್ಮ ಲೆಕ್ಚರ್ ಆಗಿರುವಾಗ ಅವ್ರ ಮನೇಲಿ ಹೆಂಗಿದೆ, ತುಂಬ ಸ್ಟ್ರಿಕ್ಟು ಅಥವಾ ಈ ರೀತಿಯಾಗಿ ನಿಮಗೆ ಪ್ರಾಕ್ಟೀಸ್ ಮಾಡುವಾಗ ಅಥವಾ ತುಂಬ ಫ್ರೀ ಆಗಿಬಿಡ್ತಾರಾ?
ಇಲ್ಲ, ನಾನು ಹಾಡನ್ನು ಪ್ರಾಕ್ಟೀಸ್ ಮಾಡುವಾಗ ತುಂಬ ಸ್ಟ್ರಿಕ್ಟ್ ಅಂತನೂ ಇಲ್ಲ, ತುಂಬ ಫ್ರೀ ಅಂತನೂ ಇಲ್ಲ.
ಹ್ಞೂ ಹ್ಞೂ ಓಕೆ.
ಹಾಡನ್ನು ಹೇಗೆ ಕಲಿಬೇಕೋ ಹಾಗೆ ಕಲಿ ಅಂತ ಹೇಳ್ತಾರೆ.
ಹ್ಞೂ
ಇದೇ ಒಂದೇ ರೀತಿಯಲ್ಲಿ ಹಾಡು, ಎಲ್ಲ ಹಾಡುಗಳನ್ನು ಒಂದೇ ರೀತಿಯಲ್ಲಿ ಹಾಡಕ್ಕೆ ಹೋಗ್ಬೇಡ, ಯಾವ್ಯಾವ ಹಾಡನ್ನ ಬದಲಾವಣೆ ಮಾಡ್ತಾ ಇರೋ ಹೇಳ್ತಾರೆ.
ಓಕೆ. ಈಗ ಒಂದು ಹಂತ ಹಂತವಾಗಿ ಹೋಗ್ತಾ ಇದ್ದಾಗ ಅಂದರೆ ಒಂದು ಹೆಚ್ಚಿನದಾಗಿ ಪ್ರಾಕ್ಟೀಸು ಬೇಕಾಗತ್ತೆ, ಹಾಗೆ ಸಾಧನೆಯು ಕೂಡ ಮೇಲೆ ಮೇಲೆ ಹೋಗಬೇಕಾಗತ್ತೆ.
ಹೌದು ಹೌದು.
ಈಗ SLC ಇದೆಯಾ, ನೆಕ್ಸ್ಟ್ ಈಗ ಎಕ್ಸಾಮ್ ಮುಗಿದ ನಂತರ PUC ಹೋಗ್ತೀರಾ. ಅದೇ ಫ್ಯೂಚರ್ ಏನು ಪ್ಲ್ಯಾನ್ ಇಟ್ಕೊಂಡಿದ್ದೀರಾ? ಸಂಗೀತ ಆಗಿರ್ಬೋದು ಅಥವಾ ಕ್ರೀಡೆಯಲ್ಲಿ ಏನು ಪ್ಲ್ಯಾನ್ ಇಟ್ಕೊಂಡಿದ್ದೀರಾ?
ನಾನು 10th ಮುಗಿದ್ಮೇಲೆ PUCಲಿ ಸೈನ್ಸ್ ತಗೋಬೇಕು.
ಓಕೆ.
ಸೈನ್ಸ್ ತಗೊಂಡು PCMC ತಗೊಂಡು ಇಂಜಿನಿಯರಿಂಗ್ ಮಾಡಿ UPSC exam ಬರೆದು IASಗೆ ಟ್ರೈ ಮಾಡಬೇಕು ಅಂತ ತುಂಬ ಕನಸಿಟ್ಕೊಂಡಿದ್ದೀನಿ IASಗೆ.
ಹ್ಞೂ ಓಕೆ ಓಕೆ ಓಕೆ. ಅದೇ ರೀತಿ ಈ ಸಂಗೀತ ಕ್ಷೇತ್ರದ ಬಗ್ಗೆ ಮುಂದೆ ಏನು ಪ್ಲ್ಯಾನ್ ಇದೆ ನಿಮ್ಮದೀಗ?
ನಾನು ವಿದ್ವತ್ ಮುಗಿಸ್ಬೇಕು, ವಿದ್ವತ್ ಮಾಡಿ ಸಂಗೀತ ಕಲಿಬೇಕು ಇನ್ನೂ ಜಾಸ್ತಿ ಅಂತ.
ಓಕೆ, ಒಂದು ವಿದ್ವತ್ ಮಾಡುವ ಪ್ಲ್ಯಾನ್ ಇದೆ ನಿಮ್ಗೆ.
ಹೌದು, ಸಂಗೀತ ನೃತ್ಯ ಎರಡರಲ್ಲೂ ಇದೆ.
ಓಕೆ, ಅಂದರೆ ಈಗ ಒಂದೊಂದು ಕ್ಷೇತ್ರದಲ್ಲೇ ಕೆಲವೊಂದು ಸಂದರ್ಭದಲ್ಲಿ ಬ್ಯಾಲೆನ್ಸ್ ಮಾಡೋದು ಕಷ್ಟ ಆಗುತ್ತೆ.
ಹೌದು.
ಈಗ ನೀನು ಓದಿನಲ್ಲೂ ಇದ್ದೀರಾ, ಯಾಕಂದರೆ ಎಷ್ಟೋ ಜನ ಮಕ್ಕಳಿಗೆ ಇದು ಇನ್ಸ್ಪಿರೇಷನ್ ಆಗ್ತೀರಿ ನೀವು. ಯಾಕಂದರೆ ಒಂದು ಕಡೆ ಸಂಗೀತದಲ್ಲಿ ಕೂಡ ರಾಜ್ಯ ಮಟ್ಟದಲ್ಲಿ ನೀವು ಪ್ರಶಸ್ತಿ ಪಡೆದಿದ್ದೀರಾ, ಜೊತೆಯಲ್ಲಿ ಸ್ಪೋರ್ಟ್ಸಲ್ಲೂ ಕೂಡ ರಾಷ್ಟ್ರ ಮಟ್ಟ, ಓದಿನಲ್ಲೂ ಕೂಡ ಅತ್ಯಂತ ಮುಂಚೂಣಿಯಲ್ಲಿರುವಂಥದ್ದು, ಬರವಣಿಗೆ ಎಲ್ಲದರಲ್ಲೂ ಇರುವಂಥದ್ದು. ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತೀರಾ?
ಎಲ್ಲ ಅಂದರೆ ನಾನೀಗ ಜಾಸ್ತಿ ಟೈಮ್ ಸ್ಕೂಲಲ್ಲೇ ಸ್ಪೆಂಡ್ ಮಾಡ್ತೀನಿ.
ಓಕೆ.
ಅದನ್ನು ಬಿಟ್ಟರೆ ಡ್ಯಾನ್ಸ್ ಕ್ಲಾಸು. ನನ್ನ ಅಪ್ಪಂಗೆ ತುಂಬ ಗೋಳೈಕೋತೀನಿ ನಾನು.
ಹ್ಞೂ ಹ್ಞೂ
ವಾರದಲ್ಲಿ 2 ದಿನ 2-3 ದಿನ ಡ್ಯಾನ್ಸ್ ಕ್ಲಾಸ್ ಇರುತ್ತೆ, 2 ದಿನ ಸಂಗೀತ ಕ್ಲಾಸು, ಮತ್ತಿನ್ನು ಮಿಕ್ಕಿದ್ದ 2 ದಿನ ಅಂದರೆ ಸ್ಪೋರ್ಟ್ಸ್ ಟೈಮಿಂಗ್ಸಲ್ಲಿ ಸಂಗೀತ ಡ್ಯಾನ್ಸ್ ಇರಲ್ಲ, ಬರೀ ಸ್ಪೋರ್ಟ್ಸ್ ಪ್ರಾಕ್ಟೀಸಲ್ಲಿ ಇರ್ತೀನಿ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ
ದಿನ ಸಂಜೆ 7 ಗಂಟೆ ತನಕ ಫೀಲ್ಡಲ್ಲಿ ಇರ್ತೀನಿ. ತುಂಬ ಗೋಳು ಕೊಡ್ತೀನಿ ಅಪ್ಪ ಹಂಗೆ, ಆ ಡ್ಯಾನ್ಸ್ ಕ್ಲಾಸಿಗೆ ತೊಗೊಂಡೋಗ್ಬಿಡು, ತಂದು ವಾಪಸ್ ತಗೊಂಬ, ಸ್ಪೋರ್ಟ್ಸಲ್ಲಿ ಸ್ಕೂಲಲ್ಲಿ ತೊಗೊಂಡು ಪ್ರಾಕ್ಟೀಸಲ್ಲಿ ಇದ್ದಾಗ ವಾಪಸ್ ಕರ್ಕೊಂಬ, ತುಂಬ ಗೋಳೈಕೊಂಡ್ತೀನಿ ಅಪ್ಪಂಗೆ.
ಓಕೆ. ಹ್ಞೂ ಓಕೆ. ಹ್ಞೂ ಓಕೆ. ಅಂದರೆ ಬಹುಶಃ ಅಪ್ಪನಿಗೆ ಬೆಳಗ್ಗೆ ಸ್ಕೂಲಿಗೆ ಬಿಡೋದ್ರಿಂದ ಹಿಡಿದು ಸಂಜೆ ತನಕ.
ಕರ್ಕೊಂಬರೋದು. ಹೌದು, ತುಂಬ ಕಷ್ಟ ಕೊಡ್ತೀನಿ.
ಓಕೆ, ಬಟ್ ಓಕೆ, ಅಂದರೆ ಅವರಿಗೂ ಕೂಡ ಮಕ್ಕಳು ಈ ರೀತಿ ಸಾಧನೆ ಮಾಡಿದಾಗ ಅವರಿಗೂ ಕೂಡ ಹೆಚ್ಚಿನ ಖುಷಿಯನ್ನು ಪಡೋದು ಮೊದಲನೇದಾಗಿ ಅಪ್ಪ ಅಮ್ಮ.
ಹೌದು,
ಅವ್ರು ನಿಮ್ಮ ಹತ್ರ ಬಂದು ನೀವು ಈ ರೀತಿ ಸಾಧನೆ ಮಾಡಿದ ಸಂದರ್ಭದಲ್ಲಿ ಯಾವ ರೀತಿಯಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ?
ಅಂದರೆ ಅವರಿಗೂ ತುಂಬ ಖುಷಿ ಆಯಿತು.
ಹ್ಞೂ
ಯಾರೇ ಆದರೂ ಖುಷಿ ಪಡೋದು ಸಹಜ.
ಹ್ಞೂ ಹ್ಞೂ ಓಕೆ
ತುಂಬ ಖುಷಿ ಪಟ್ಟರು, ತುಂಬಾ ಖುಷಿ ಪಟ್ಟರು. ಅಂದರೆ ಅದೇ ನಾನು ಇಷ್ಟು ಮುಂದೆ ಬರೋ ಕಾರಣನೇ ಅವರಿಬ್ಬರ, ಅದಕ್ಕೆ ಖುಷಿ ಪಟ್ಟರು ಅವ್ರು ತುಂಬ.
ಓಕೆ. ಅವನಿ, ಅದ್ರ ಜೊತೆಯಲ್ಲಿ ಭರತನಾಟ್ಯ ಏನು ನೃತ್ಯದಲ್ಲೂ ಕೂಡ ನೀವೀಗ ಆಸಕ್ತಿ ವಹಿಸ ಅದನ್ನು ಕೂಡ ನೀವು ಪ್ರಾಕ್ಟೀಸ್ನ ಮಾಡ್ತಾ ಇರುವಂಥದ್ದು.
ಹೌದು,
ಈ ಭರತನಾಟ್ಯ ಆಸಕ್ತಿ ಆಗಿರ್ಬೋದು, ನಿಮ್ಮ ಗುರುಗಳ ಬಗ್ಗೆ ಹೇಳೋದಾದರೆ ಎಷ್ಟು ಅಂದರೆ ಯಾವ ವಯಸ್ಸಿಂದ ನೀವೀಗ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಮತ್ತು ಭರತನಾಟ್ಯದ ಆಸಕ್ತಿ ಯಾವಾಗಿಂದ ಬಂತು ನಿಮಗೆ?
ನನಗೆ 6ನೇ ವಯಸ್ಸಿಂದನೇ ಸ್ಟಾರ್ಟ್ ಆಗಿದ್ದು. ಅಪ್ಪ ಅಮ್ಮ ಇವರು 6ನೇ ವಯಸ್ಸಿನ.
ಅದೇನು ಎಲ್ಲದೂ ಕೂಡ 6ನೇ ವಯಸ್ಸು.
ನಂಗೆ ಸಂಗೀತ ನೃತ್ಯ ಎರಡಕ್ಕೂ ಅವರು ಸೇರಿಸಿದ್ದು 6ನೇ ವಯಸ್ಸಿಂದಾನೆ.
ಓಕೆ ಓಕೆ.
ನನಗೆ ಭರತನಾಟ್ಯದಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು.
ಹ್ಞೂ
ನನ್ನ ಗುರುಗಳು, ಭರತನಾಟ್ಯದ ಗುರುಗಳು ವಿದುಷಿ ಶ್ರೀಮತಿ ಮಮತಾ ಮಯೂರಿ ಅವರು, ಹಾಗೆ ಗುರುಶ್ರೀ ಉದಯ್ ಕುಮಾರ್ ಶೆಟ್ಟಿ ಅವರು.
ಓಕೆ
ನನ್ನ ಸಂಗೀತದ ಗುರುಗಳು ವಿದುಷಿ ಶ್ರೀಮತಿ ಉಂಟೋಳ್ಳಿ ಗಾಯತ್ರಿ ನಾಗರಾಜ್ ಅವರು.
ಓಕೆ. ಅಂದರೆ ನೀವೀಗ 6ನೇ ವಯಸ್ಸಿಂದನೇ ಸಂಗೀತ ಹಾಗೂ ನೃತ್ಯವನ್ನು ಪ್ರಾಕ್ಟೀಸ್ ಮಾಡ್ತಿದ್ರಿ.
ನೃತ್ಯ, ಹೌದು.
ಆ ಸ್ಪೋರ್ಟ್ಸು ನಂತರದಲ್ಲಿ ನೀವು ಪ್ರಾಕ್ಟೀಸ್ನ ಮಾಡ್ತಾ ಬರ್ತೀರಿ.
ನಾನು ಸ್ಪೋರ್ಟ್ಸನ್ನ BJ ಸ್ಕೂಲಿಗೆ ಬಂದಮೇಲೆ ನನ್ನ ಗುರುಗಳಾದ ಪ್ರಭಾಕರ್ ಸರ್ ಅವರು ನನಗೆ ಸ್ಪೋರ್ಟ್ಸಲ್ಲಿ ಒಂದು ದಾರಿ ಹಾಕೊಟ್ಟಿದ್ದು.
ಓಕೆ ಓಕೆ. ಹ್ಞೂ ಓಕೆ ಓಕೆ. ಯಾಕಂದರೆ BGS ಅಂತ ಬಂದಾಗ ವಾಲಿಬಾಲಿಗೆ ಒಂದು ರೀತಿ ಬ್ರ್ಯಾಂಡ್ ಇದ್ದಂಗೆ, ಅಂದರೆ ನಮ್ಮ ಜಿಲ್ಲೆ ಆಗಿರ್ಬೋದು ಕೊಪ್ಪ ತಾಲೂಕಲ್ಲಿ ಅದು ಬಾಯ್ಸ್ ಗರ್ಲ್ಸ್ ವಿಚಾರ ಎರಡು ವಿಚಾರದಲ್ಲೂ ಕೂಡ ವಾಲಿಬಾಲಲ್ಲಿ ಅಂದರೆ ಅಲ್ಲಿ ಯಾವ ರೀತಿ ಇದು ಪ್ರಾಕ್ಟೀಸ್ ಆಗಿರ್ಬೋದು, ಹೇಗೆ ನಡೆಯುತ್ತೆ ನಿಮಗದು?
ಹೌದು ಹೌದು, ವಾಲಿಬಾಲ್. ನನ್ನ ಗುರುಗಳು ಅಂದರೆ ನಮ್ದು ವಾಲಿಬಾಲ್ ಗ್ರೂಪ್ ಗೇಮ್ ಅಲ್ಲ, ಗ್ರೂಪ್ ಗೇಮಲ್ಲಿ ತುಂಬ ಪ್ರಾಕ್ಟೀಸ್ ಬೇಕಾಗುತ್ತೆ.
ಹ್ಞೂ ಓಕೆ.
ಅಂದರೆ ಒಬ್ರದೊಬ್ರು ಕೋಆರ್ಡಿನೇಷನ್ ಆಗಲ್ಲ.
ಹ್ಞೂ
ಈಗ ಒಬ್ರು ಸರಿ ಆದರೆ ಒಬ್ರು ಸರಿ ಆಗಲ್ಲ, ಒಬ್ರು ಕರೆಕ್ಟಾಗಿ ಹೋಗ್ತಾ ಇದ್ದಾರೆ ಇನ್ನೊಬ್ರು ಇರಲ್ಲ. ಅದಕ್ಕೆ ನಾವು ತುಂಬ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ.
ಹ್ಞೂ
ನಮ್ಗೆ ಟೀಚರ್ಸು ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಪ್ರತಿದಿನ ನಾವಂದರೆ ಈಗ ಕೆಲವರು ಸ್ಪೋರ್ಟ್ಸ್ ಬಂತು ಅಂದ್ಕೂಡಲೇ ಗೆಲ್ಲೇಬೇಕು ಅಂತ ಬಂದಾಗ ಸ್ಪೋರ್ಟ್ಸ್ ಹಿಂದಿನ ದಿವಸ ಪ್ರಾಕ್ಟೀಸ್ ಮಾಡ್ತಾರೆ.
ಹ್ಞೂ
ಬಟ್ ನಮ್ಮ ಗುರುಗಳು ಹಂಗೆ ಮಾಡ್ತಿರ್ಲಿಲ್ಲ.
ಕರೆಕ್ಟ್.
ಪ್ರತಿ ವರ್ಷದಲ್ಲಿ ಇಡೀ ದಿನ ನಮಗೆ ಪ್ರಾಕ್ಟೀಸ್ ಕೊಡ್ತಾ ಇದ್ರು. ಸ್ಪೋರ್ಟ್ಸ್ ಇರಲಿ ಇಲ್ಲೇ ಇರಲಿ ಇಡೀ ದಿನ ಆಡ್ತಾ ಇದ್ವಿ ನಾವು. ದಿನ 6, 6, 7 ಗಂಟೆ ಆಗ್ತಿತ್ತು ಮನೆಗೆ ಹೋಗ್ತಾ ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡಿ.
ಓಕೆ ಓಕೆ. ಅಂದರೆ ಈ ರೀತಿಯಾಗಿ ಅಂದರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿರುವಾಗ ಅಂದರೆ ಕಷ್ಟ ಆಗಲ್ವ? ಅಂದರೆ ಈಗ ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ಟೈಮ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಂಗೀತ, ನೃತ್ಯ, ಓದು, ಬರವಣಿಗೆ, ಸ್ಪೋರ್ಟ್ಸು, ಟೈಮ್ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ತೀರಾ?
ಅಂದರೆ ಮನಸ್ಸಿದ್ರೆ ಮಾರ್ಗ ಅಂತಾರೆ. ಏನಿದ್ರು ನಾವು ಮಾಡ್ತೀವಿ ಅಂತ ನಮ್ಮ ತಲೆಯಲ್ಲಿದ್ದರೆ ನಾವು ಮಾಡೇ ಮಾಡ್ತೀವಿ.
ಹ್ಞೂ
ಹೆಚ್ಚಾಗಿ ಇಂಟ್ರೆಸ್ಟ್ ಇದ್ದರೆ ಟೈಮ್ ಮ್ಯಾನೇಜ್ ಅದಾಗೆ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಓಕೆ. ಅಂದರೆ ಈಗ ನೀವು ಪ್ರಾಕ್ಟೀಸ್ ಮಾಡ್ತೀರಾ, ಸಕ್ಸಸ್ ಸಿಗತ್ತೆ.
ಹೌದು
ಈಗ ಸಕ್ಸಸ್ ಜೊತೆಗೆ ಕೆಲವೊಂದು ಟೈಮ್ ಫೇಲ್ಯೂರ್ ಕೂಡ ಆಗೇ ಆಗುತ್ತೆ, ಸಣ್ಣ ಪುಟ್ಟ ಹಾಗೆ ಆಗೇ ಆಗುತ್ತೆ, ಅದು ಸರ್ವೇ ಸಾಮಾನ್ಯ.
ಹೌದು, ಆಗಿದೆ.
ಯಾವುದೇ ಒಂದು ಅಚೀವ್ ಮಾಡೋ ಸಂದರ್ಭದಲ್ಲಿ ಆ ಫೇಲ್ಯೂರ್ ಆದ ಸಂದರ್ಭದಲ್ಲಿ ಅದನ್ನ ಯಾವ ರೀತಿಯಾಗಿ ನೀವು ಪಾಸಿಟಿವ್ ಆಗಿ ತಗೊಳ್ತೀರಾ?
ಹೌದು. ತುಂಬ ಬೇಜಾರಾಗ್ತಾ ಇತ್ತು, ಯಾರಿಗಾದ್ರೂ ಸಹಜ ಬೇಜಾರಾಗೋದು.
ಓಕೆ.
ಬಟ್ ನಾವಿಷ್ಟು ಅದು ಗ್ರೂಪ್ ಗೇಮ್ಸಲ್ಲಿ ತುಂಬ ಬೇಜಾರಾಗುತ್ತೆ ನಾವು ಫೇಲ್ಯೂರ್ ಆದಾಗ. ಅದು ಯಾರೊಬ್ರು ಹಿಂಗಾಡ್ದಾಗ ಎಲ್ಲ ಇಡೀ ಟೀಮೇ ಬಿದ್ದೋಗ್ಬಿಡ್ತಲ್ಲ, ಯಾರೊಬ್ರು ಚೆನ್ನಾಗಿ ನಾವು ಇಷ್ಟು ಕಷ್ಟಪಟ್ಟು ಆಡಿದೀವಿ, ಇಡೀ ಟೀಮೇ ಬಿದ್ದೋಗ್ಬಿಡ್ತಲ್ಲ, ಯಾಕೆ ಹಿಂಗಾಯ್ತು ಅಂತ.
ಹ್ಞೂ
ನಾವು ಸಣ್ಣ ವಯಸ್ಸಲ್ಲಿದ್ದಾಗ ಓಕೆ ಬರ್ತಾ ಇತ್ತು, ಅಂದರೆ ಹಾಂ ಇನ್ನೂ ಒಂದು ವರ್ಷ ಇದೆ, ಇನ್ನೂ ಒಂದು ವರ್ಷ ಇದೆ ಅಂತ.
ಓಕೆ.
ಬಟ್ ಇವಾಗ ಹಂಗೆ ಮಾಡೋಕ್ಕಾಗಲ್ಲ, ಇನ್ನು ಒಂದು ತಿಂಗಳಲ್ಲಿ ಸ್ಕೂಲೇ ಬಿಟ್ಟು ಹೋಗ್ತಾ ಇದೀವಿ.
ಓಕೆ. ಹ್ಞೂ ಹ್ಞೂ
ಫೇಲ್ಯೂರ್ ಆದಾಗ ತುಂಬ ಬೇಜಾರಾಗ್ತಾ ಇತ್ತು. ನಮ್ಮ ಗುರುಗಳಾಗ್ಲಿ ಅಪ್ಪ ಅಮ್ಮ ಆಗ್ಲಿ ಎಲ್ಲರೂ ಹೇಳ್ತಾ ಇದ್ರು, ಬೇಜಾರು ಪಡಬೇಡಿ, ಇನ್ನೊಂದು ವರ್ಷ ಇದೆ, ಆಡಿ, ಪ್ರಯತ್ನ ಮಾಡಿ, ಎಲ್ಲ ಸಿಗುತ್ತೆ ಅಂತ.
ಹ್ಞೂ ಓಕೆ. ಅಂದರೆ S, 100%.
Success is the milestone to winning stone.
ಅಂದರೆ ಗುರುಗಳು ಸಪೋರ್ಟಿವ್ ಒಂದು ಜೊತೆ ಆದರೆ ಇನ್ನೊಂದು ಕಡೆ ಅಪ್ಪ ಅಮ್ಮನ ಬೆಂಬಲ, ಇವೆರಡು ಕೂಡ ಸಕ್ಸಸ್ನ ಒಂದು.
ಹೌದು, ಖಂಡಿತ ಹೌದು.
ಓಕೆ, ಇಷ್ಟೆಲ್ಲ ಸಾಧನೆ ಮಾಡಿರುವಾಗ ಒಂದು ಬಾರಿ ನಿಮ್ಮ ಒಂದು ಪ್ರಾಕ್ಟೀಸ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಏನು ಟ್ರೈನಿಂಗನ್ನು 6ನೇ ವಯಸ್ಸಿಂದ ಮಾಡ್ತಾ ಬಂದಿದ್ದೀರಾ, ಅಲ್ಲಿಂದ ಇಲ್ಲಿವರೆಗೆ ಒಂದು ಬಾರಿ ಮೆಲುಕು ಹಾಕಿ ನೋಡಿದ್ರೆ ಅಥವಾ ಆ ಜರ್ನಿಯನ್ನು ಒಂದು ಬಾರಿ ಹಿಂತಿರುಗಿ ನೋಡಿದ್ರೆ ಹೇಗನ್ಸುತ್ತೆ ಈಗ?
ಅವಾಗಿಂದ ಕಲ್ತ್ಕೊಂಡ್ ಬಂದಿದೀವಲ್ಲ, ಅವಾಗ ಕಲ್ತಿದ್ದಕ್ಕೆ ಇವಾಗ ಇಷ್ಟು ಮುಂದೆ ಬರಕ್ ಸಾಧ್ಯ ಆಗಿದೆ, ಹಂಗೆ ಹೇಳಕ್ ಇಷ್ಟಪಡ್ತೀನಿ ನಾನು.
ಹ್ಞೂ ಹ್ಞೂ ಓಕೆ.
ತುಂಬ ಖುಷಿ ಆಗುತ್ತೆ
ಹ್ಞೂ ಅಂದರೆ ಆವಾಗ ಚಿಕ್ಕ ವಯಸ್ಸಲ್ಲಿ ಕಲ್ತಿರುವಂಥದ್ದು ಈಗ ಅನುಕೂಲ ಆಗುತ್ತೆ, ಈಗ ಕಲೆಯ ಕೂಡ ಇನ್ನಷ್ಟು ಆಸಕ್ತಿ ಬರುತ್ತೆ.
ಇವಾಗ ಇನ್ನೂ ಇದೆಯಲ್ಲ ಅಂತ. ಹೌದು
ಓಕೆ, ಜೊತೆಯಲ್ಲಿ ನೆಕ್ಸ್ಟ್ ಈಗ ನೀವು ಇಂಜಿನಿಯರಿಂಗ್ ಅಥವಾ UPSC ಆ ಇಂಟ್ರೆಸ್ಟ್ ಇದೆ, ಅದು ಕೂಡ ಒಳ್ಳೆಯದಾಗಲಿ.
ಹೌದು.
ಜೊತೆಯಲ್ಲಿ ಆ ಸ್ಪೋರ್ಟ್ಸ್ನ ಕುರಿತಾಗಿ ಮುಂದೇನಾದರೂ ಎಕ್ಸ್ಟ್ರಾ ಪ್ರಾಕ್ಟೀಸ್ ಮಾಡುವಂಥದ್ದು ಅಥವಾ ಅದ್ರ ಬಗ್ಗೆ ಕೋಚಿಂಗ್ ತಗೊಳ್ಳುವಂಥ ಏನಾದರೂ ಇದೆಯಾ?
ನಾನು ಈಗ ನಂದು ಇಂಜಿನಿಯರಿಂಗ್ ಮುಗಿಸಿ UPSC engineering ಮುಗಿಸೋ ತನಕ ಬರೀ ಓದೋದು ಅಂತಿದ್ದೀನಿ.
ಹ್ಞೂ
10th ಮುಗಿದ್ಮೇಲೆ ಕಾಲೇಜಿಗೆ ಹೊರಗಡೆ ಹೋಗಲೇಬೇಕಾಗುತ್ತೆ, ಅಲ್ಲಿ ಏನು ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗಲ್ಲ.
ಓಕೆ.
ಸ್ಪೋರ್ಟ್ಸ್ ಒಂದು ಆಡ್ಬೋದು ಎಲ್ಲ ಅವಕಾಶ ಸಿಕ್ಕಿದ್ರೆ, ಇಲ್ಲೇ ಇದ್ದರೆ ಸಂಗೀತ ನೃತ್ಯ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಇಲ್ಲಿಗೆ ಬರಬೇಕು, ಗುರುಗಳಿಲ್ಲ ಇಲ್ಲೇ ಇರೋದು.
ಹ್ಞೂ ಖಂಡಿತ. ಹ್ಞೂ
ಹಾಗಾಗಿ ನಂದು ಇಂಜಿನಿಯರಿಂಗ್ ಮುಗಿಯೋ ತನಕ ನಾನು ಏನು ಮಾಡೋಕ್ಕೆ, ಕಾಲೇಜ್ ಮುಗಿಯೋ ತನಕ ಲೈಕ್ ಎಲ್ಲ ಹೋಲ್ಡ್ ಮಾಡಿಡೋಣ ಅಂತ, ಓದಿನ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡೋಣ ಅಂತ.
ಓದಿನ ಬಗ್ಗೆ. ಓಕೆ ಓಕೆ
ಅದಾದ್ಮೇಲೆ ತುಂಬ ಟೈಮ್ ಸಿಗುತ್ತೆ, ಇಂಜಿನಿಯರಿಂಗ್ ಕೆಲಸ ಸಿಕ್ಕಿ ಕೆಲಸ ಮಾಡ್ತಾ ಆವಾಗ ಕಂಟಿನ್ಯೂ ಮಾಡೋಣ ಮೂರನ್ನು ಅಂತ ಇದೆ.
ಓಕೆ. ಹ್ಞೂ ಓಕೆ, ಓವರಾಲ್ ಆಗಿ ನೋಡಿದ್ರೆ ಕೊನೆಯದಾಗಿ ನಿಮ್ಮ ಒಂದು ಜರ್ನಿ ಆಗಿರ್ಬೋದು, ಮೊನ್ನೆ ಮಕ್ಕಳ ಏನು ಸಾಹಿತ್ಯ ಪರಿಷತ್ನ ಸರ್ವಾಧ್ಯಕ್ಷ ಆಯ್ಕೆ ಇರುತ್ತೆ, ಈ ವಿಚಾರ ಎಲ್ಲ ಕುರಿತಾಗಿ ಬೇರೆ ಮಕ್ಕಳಿಗೆ ನೀವು ಏನು ಹೇಳಕ್ಕೆ ಬಯಸ್ತೀರಾ?
ಇನ್ನು ನ್ಯಾರೋ ಮೈಂಡೆಡ್ ಆಗಿರಬೇಡಿ, ಬ್ರಾಡ್ ಮೈಂಡೆಡ್ ಆಗಿರಿ. ಏನಿದ್ರು ತಗೊಳ್ಳಿ. ನಾನಿಷ್ಟೇ, ನಾನು ಹಿಂಗೆ ಹೋಗಬೇಕು ಅಂತ ಆ ದಾರಿಲಿ ಹೋಗಬೇಡಿ. ತುಂಬ ಏನೇನು ಸಿಗುತ್ತೋ ತುಂಬ ಬುಕ್ಸ್ಗಳನ್ನ ಓದಿ, ಏನೇನು ಸಿಗುತ್ತೋ ಅದನ್ನ ತಲೆಗೆ ಹಾಕೊಳಕ್ಕೆ ಟ್ರೈ ಮಾಡಿ. ಓಪನ್ ಮೈಂಡೆಡ್ ಆಗಿರಿ ಅಂತ, ಸಾಧನೆ ಮಾಡಕ್ಕೆ ಒಂದು ಛಲ ಇರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ಏನಾಗಿದೆ ನಮ್ಮ ಮಕ್ಕಳಿಗೆ ಇತ್ತೀಚೆಗೆ ನಾವು ನೋಡ್ತಾ ಹೋದರೆ ಇತ್ತೀಚಿನ ಮಕ್ಕಳ ಮನಸ್ಥಿತಿ ಹೇಗಿದೆ ಅಂದರೆ ಜಸ್ಟ್ ಮೊಬೈಲ್ ಮಾತ್ರ ಸೀಮಿತ ಆಗಿದ್ದಾರೆ. ಮೊಬೈಲಿಗೆ ಏನಾಗುತ್ತೋ ಎಸ್, ನಾಲ್ಕು ಗೋಡೆ ಮಧ್ಯ ಮೊಬೈಲು, ಇದು ಬಿಟ್ಟರೆ ಇನ್ನೇನೂ ಇಲ್ಲ ರೀತಿಯಾಗಿದೆ.
ನಾಲ್ಕು ಗೋಡೆ ಮಧ್ಯ ಅಂತ ಅಷ್ಟೇ ಆಗಿದ್ದಾರೆ ಈಗ. ಹೌದು, ಏನೂ ಇಲ್ಲ ಅವರಿಗೆ.
ಇಂತಹ ಮಕ್ಕಳಿಗೆ ಈಗ ನೀವು ಇನ್ಸ್ಪಿರೇಷನ್ ಆಗಿರುವಂಥದ್ದು, ಯಾಕಂದರೆ ಎಲ್ಲ ಕ್ಷೇತ್ರಗಳಲ್ಲೂ ನೀವು ಮಾಡಿರುವಂಥ ಅದ್ಭುತವಾದಂಥ ಸಾಧನೆ. ಈ ರೀತಿ ಕೇವಲ ಮೊಬೈಲು ಮತ್ತು ನಾಲ್ಕು ಗೋಡೆ ಮಧ್ಯಕ್ಕೆ ಮಾತ್ರ ಸೀಮಿತವಾಗಿರೋ ಮಕ್ಕಳಿಗೆ ಏನು ಹೇಳ್ತೀರಾ?
ನಾವು ಫುಲ್ ಮೊಬೈಲಿಗೆ ಅಡಿಕ್ಟ್ ಆಗಿರೋರಿಗೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಮೊಬೈಲಲ್ಲೇ ತುಂಬ ಬುಕ್ಸ್ಗಳು ಸಿಗ್ತವೆ, ಯಾವ್ದು ಕಿಂಡಲ್ ಆಗಿರ್ಬೋದು, ತುಂಬ ಆ್ಯಪ್ಸ್ಗಳಿದಾವೆ, ಅದರಲ್ಲೇ ಓದಕ್ಕೆ ಟ್ರೈ ಮಾಡಿ. ಎಷ್ಟೊಂದು ಬುಕ್ಸ್ಗಳು ಸಿಗ್ತವೆ, ಮಕ್ಳು ಬುಕ್ಸ್ಗಳು ಸಿಗ್ತವೆ, ಕಾದಂಬರಿಗಳು ಸಿಗ್ತವೆ, ಅದನ್ನೇ ಓದಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಕರೆಕ್ಟ್. ಓಕೆ ಅವನಿ, ಈಗ ನಿಮ್ಮನ್ನು ಏನು ಕಡೂರಿನ ಗಿರಿಯಾಪುರದಲ್ಲಿ ನಡೆದಂತಹ ಜಿಲ್ಲಾ ಮೊದಲ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ನಿಮ್ಮನ್ನು ಆಯ್ಕೆ ಮಾಡಲಾಗಿತ್ತು.
ಹೌದು.
ಏನು ಚಿಕ್ಕಮಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ನಿಮ್ಮನ್ನು ಆಯ್ಕೆ ಮಾಡಿರುವಂಥದ್ದು. ನಿಮ್ಮನ್ನು ಆಯ್ಕೆ ಮಾಡಿ ಸರ್ವಾಧ್ಯಕ್ಷರನ್ನಾಗಿ ಅಲ್ಲಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿರುವಂತಹ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರ್ಬೋದು, ಅಲ್ಲಿನ ಪದಾಧಿಕಾರಿಗಳಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಸೂರಿ ಶ್ರೀನಿವಾಸ್ ಅವರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರು ನನ್ನಲ್ಲಿರೋಂತಹ ಈ ಕಲೆಯನ್ನು ಗುರುತಿಸಿ ಅವರು ಮತ್ತು ಅವ್ರ ಎಲ್ಲ ತಂಡ, ಪದಾಧಿಕಾರಿಗಳ ತಂಡ ನನ್ನನ್ನು ಈ ಇಂಥದ್ದೊಂದು ಸರ್ವಾಧ್ಯಕ್ಷ ಅಂತಂದೊಂದು ಪೋಸ್ಟ್ ಕೊಡೋಕ್ಕೆ ಹೆಲ್ಪ್ ಮಾಡಿದೆ ಅವರೇ.
ಓಕೆ ಓಕೆ ಅವನಿ, ಕೊನೆಯಾಗ ನಿಮ್ಮ ತಂದೆ ತಾಯಿ, ನಿಮ್ಮ ಗುರುಗಳು, ನಿಮ್ಮ ಶಿಕ್ಷಕ, ನಿಮ್ಮ ಸ್ನೇಹಿತರಿಗೆ ಏನಾದ್ರು ಹೇಳಕ್ಕೆ ಬಯಸ್ತೀಯಾ?
ಧನ್ಯವಾದಗಳು, ದೊಡ್ಡ ಧನ್ಯವಾದಗಳು, ತುಂಬ ಖುಷಿಯಾಗಿ.
ಓಕೆ ಅವನಿ, ಇದುವರೆಗೂ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೊದಲ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದ ವಿಚಾರ ಆಗಿರ್ಬೋದು, ಅಲ್ಲಿ ಕಾರ್ಯಕ್ರಮ ಯಾವ ರೀತಿಯಾಗಿ ನಡೀತು, ಯಾವ ರೀತಿಯಾದ ಕಾರ್ಯಕ್ರಮದ ರೂಪುರೇಷೆಗಳಿತ್ತು, ಜೊತೆಗೆ ನಿಮ್ಮ ಒಂದು ಕಾರ್ಯಕ್ರಮದಲ್ಲಿ ನಡೆದಂಥ ಗೋಷ್ಠಿಗಳಾಗಿರ್ಬೋದು, ಜೊತೆಯಲ್ಲಿಯೇ ನಿನ್ನ ಒಂದು ಆಸಕ್ತಿಗಳದು ಸಾಹಿತ್ಯ ಆಸಕ್ತಿ ಇರ್ಬೋದು, ಭರತನಾಟ್ಯದ ನಿನ್ನ ಒಂದು ಆಸಕ್ತಿ ಆಗಿರ್ಬೋದು, ಆ ಕ್ರೀಡೆಯಲ್ಲಿ ನೀನು ರಾಷ್ಟ್ರಮಟ್ಟಕ್ಕೆ ಹೋಗಿದ್ದ ವಿಚಾರ ಆಗಿರ್ಬೋದು, ಹಾಗೆ ನೀನು 6ನೇ ವಯಸ್ಸಿನಿಂದ ಇಲ್ಲಿಯವರೆಗೂ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀ, ಜೊತೆಯಲ್ಲಿ ಅದಕ್ಕೆ ನಿಮ್ಮ ತಂದೆ ತಾಯಿ ಇಬ್ಬರು ಕೂಡ ಯಾವ ರೀತಿಯಾಗಿ ಸಪೋರ್ಟಿವ್ ಆಗಿದ್ದರು, ನಿನ್ನ ಸ್ನೇಹಿತರಾಗಿರ್ಬೋದು, ನಿಮ್ಮ BGS ವಿದ್ಯಾಸಂಸ್ಥೆ ಆಗಿರ್ಬೋದು, ಎಲ್ಲರೂ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ದು, ಜೊತೆಯಲ್ಲಿ ನಿನ್ನ ಇಡೀ ಜರ್ನಿಯ ಕುರಿತಾಗಿ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಎಲ್ಲ ವಿಚಾರಗಳನ್ನ ಹಂಚಿಕೊಂಡಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇತ್ತೀಚೆಗೆ ನಡೆದಂತಹ ಮಕ್ಕಳ ಕನ್ನಡ ಸಾಹಿತ್ಯ ಪರಿಷತ್ತಿನ ಏನು ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗುವುದರ ಜೊತೆಯಲ್ಲಿಯೇ ಮೊದಲ ಏನು ಸರ್ವಾಧ್ಯಕ್ಷರು ಕೂಡ ಹೌದು, ಹಾಗೆ ರಾಷ್ಟ್ರಮಟ್ಟದ ಕ್ರೀಡಾಪಟು, ವಾಲಿಬಾಲ್ ಕ್ರೀಡಾಪಟು ಆಗಿರುವಂತಹ ಕುಮಾರಿ ಅವನಿ ಎನ್ ಗೋಗಟೆ ಅವರ ಜೊತೆಗಿನ ವಿಶೇಷ ಕಾರ್ಯಕ್ರಮ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.